ಈ belagavi ಮರಾಠಿಗರ ದೌರ್ಜನ್ಯ ದಿನೇ ದಿನೇ ಜಾಸ್ತಿ ಆಗ್ತಾನೆ ಇದೆ. ಮೊನ್ನೆ ತಾನೇ ಒಬ್ಬ ವೃದ್ಧ ಬಸ್ ಕಂಡಕ್ಟರ್ ಮೇಲೆ 20 ಜನ ಸೇರಿ ಸಾಮೂಹಿಕ ಹಲ್ಲೆಯನ್ನ ಮಾಡಿರ್ತಾರೆ. ಯಾಕಪ್ಪ ಅಂದ್ರೆ Belagaviಲಿ Maratiಲಿ ಮಾತಾಡಿಲ್ಲ ಅನ್ನೋ ವಿಷಯಕ್ಕೆ. ಈ ಹಲ್ಲೆಯಲ್ಲಿ ಪಾಲ್ಗೊಂಡವ್ರ ಮೇಲೆ FIR ಕೂಡ ದಾಖಲಾಗುತ್ತೆ ಹಾಗೂ ನಮ್ಮ kannada ಪರ ಹೋರಾಟಗಾರರು ಹೋಗಿ ತಕ್ಕ ಶಿಕ್ಷೆಯನ್ನು ಸಹ ಕೊಟ್ಟು ಬರ್ತಾರೆ. ಆದ್ರೆ ವಿಷಯ ಇದಲ್ಲ. ಜಟ್ಟಿ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ಈ ಮರಾಠಿಗರು ಆ ಹಲ್ಲೆ ಒಳಗಾದಂತ ವೃದ್ಧನ ಮೇಲೆ ಸುಳ್ಳು ಫೋಕ್ಸೋ ಕಾಯ್ದೆನ ಹಾಕ್ತಾರೆ. ಅಷ್ಟಕ್ಕೆ ನಿಲ್ಲಿಲ್ಲ. ಕರ್ನಾಟಕದಿಂದ belagavi ಮತ್ತು ಮಹಾರಾಷ್ಟ್ರಕ್ಕೆ ಹೋಗುವಂತ ಬಸ್ಗಳ ಮೇಲೆ, KSRTC ಬಸ್ಗಳ ಮೇಲೆ ಬಸ್ಗಳನ್ನ ನಿಲ್ಲಿಸಿ ಆ ಡ್ರೈವರ್ಗಳ ಮುಖಕ್ಕೆ ಈ ಮರಾಠಿಗರ ಧ್ವಜದ ಬಣ್ಣನ ಹಚ್ಚಿ ಅವಮಾನ ಮಾಡ್ತಾರೆ.
पासून पाठवताय त्यांना.
ಈ ಮರಾಠಿಗರು ಕನ್ನಡಿಗರ ಮೇಲೆ ಮಾಡ್ತಾ ಇರೋ ದೌರ್ಜನ್ಯ ಇವತ್ತು ನಾಳೆಯ ಸುದ್ದಿ ಅಲ್ಲ, ತುಂಬಾ ವರ್ಷಗಳಿಂದನೂ ನಡೀತಾ ಇದೆ. ಏನಪ್ಪಾ ಅಂದ್ರೆ ಈ kannada ರಾಜ್ಯೋತ್ಸವದ ದಿನ ಕಪ್ಪು ಬಾವುಟ ಹಾರಿಸೋದು, ನಮ್ಮ kannada ಧ್ವಜನ ಸುಟ್ಟಾಕೋದು, ಈ ತರ ವಿಷಯಗಳು. ಇದೆಲ್ಲ ಏನು ಅಂತ ನಿಮಗೆ ಚೆನ್ನಾಗಿ ಅರ್ಥ ಆಗ್ಬೇಕು ಅಂದ್ರೆ ಎರಡು ಸಿನಿಮಾಗಳಿದೆ ಕನ್ನಡದಲ್ಲಿ, ಅದನ್ನ ನೀವು ನೋಡ್ಲೇಬೇಕು. ಒಂದು ಡಾಲಿ ಧನಂಜಯ ಅವರ ಹೊಯ್ಸಳ ಮೂವಿ ಹಾಗೂ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ರಣವಿಕ್ರಮ ಮೂವಿ. ಇವತ್ತು ನಾವು ಕನ್ನಡಿಗರು ಈ ವಿಷಯದ ಮೇಲೆ ಧ್ವನಿ ಎತ್ತಲಿಲ್ಲ ಅಂದ್ರೆ ಮುಂದೆ ನಾವಿರೋ ಜಾಗನೂ ನಮ್ ಕೈಯಲ್ಲಿ ಉಳಿಸ್ಕೊಳ್ಳೋದಕ್ಕಾಗಲ್ಲ.
ಸಿಕ್ಕಾಗ ನಿನ್ನ ನೆರಳ ಉಳಿಸೋಲ್ಲ.